ಹಲೋ, ಇವತ್ತು ನಾನು ಸಿಂಪಲ್ಲಾಗಿ ಕ್ರಿಸ್ಪಿಯಾಗಿ ಮತ್ತು ಈಸಿಯಾಗಿ ಮಾಡುವಂತಹ ಇನ್ಸ್ಟೆಂಟ್ dosaನ ಮಾಡಿ ತೋರಿಸ್ತೀನಿ. ಜಸ್ಟ್ ಅದಕ್ಕೆ ಸೌತೆಕಾಯಿ ಮತ್ತು ರವೆ ಇದ್ದರೆ ಸಾಕಾಗತ್ತೆ. ಅಕ್ಕಿ ರುಬ್ಬೋದು, ನೆನೆಸೋದು ಏನೂ ಇರಲ್ಲ. ತುಂಬ ಸುಲಭವಾಗಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಆ dosaನ ನಾನು ನಿಮಗಿವತ್ತು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಚಿರೋಟಿ ರವೆನ 1 ಕಪ್ ತೊಗೊಂಡಿದ್ದೀನಿ. ನೀವು ದೊಡ್ಡ ರವೆ ಆದರೂ ತೊಗೋಬೋದು, ಉಪ್ಪಿಟ್ಟು ರವೆ ಆದರೂ ತೊಗೋಬೋದು. 1 ಕಪ್ ಆಗೋಷ್ಟು ಚಿರೋಟಿ ರವೆನ ತೊಗೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ. ನೋಡಿ, ಅದ್ರ ಜೊತೆಗೆ ಒಂದು ಸೌತೆಕಾಯಿನ ತೊಗೊಂಡು ಇಟ್ಕೊಂಡಿದ್ದೀನಿ. ಈ ಸೌತೆಕಾಯಿಯಲ್ಲಿ ಕಹಿ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಡಬೇಕು. ತೆಗ್ದಿಲ್ಲ ಅಂತ ಹೇಳಿದ್ರೆ dosaನೂ ಕಹಿ ಬರುತ್ತೆ. ನೋಡಿ ಎಷ್ಟು ಕಹಿ ಇದೆ ಅಂತ ನೀವೇ ನೋಡಿ. ಇದನ್ನೆಲ್ಲ ತೆಗೆದು ಸೈಡ್ ಇಟ್ಕೊತೀನಿ. ಇದನ್ನು ಏನಂದರೆ ಪೀಸ್ ಪೀಸ್ ಒಟ್ಟು ಮೇಲೆ ಹೊಟ್ಟಿರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ಸಣ್ಣ ಸಣ್ಣಾಗಿ ಪೀಸ್ ಮಾಡ್ಕೋಬೇಕಾಗತ್ತೆ. ಈ dosa ಏನಂದರೆ ಇವಾಗ ಬೇಸಿಗೆ ಜಾಸ್ತಿ ಅಲ್ವಾ, ಬಿಸಿಲು ಜಾಸ್ತಿ ಅಲ್ವಾ, ಇದಕ್ಕೆ ತುಂಬ ಕೂಲಾಗಿರುತ್ತೆ ಸೌತೆಕಾಯಿ ತಿನ್ನೋದ್ರಿಂದ. ಅದಕ್ಕೆ ಇನ್ಸ್ಟೆಂಟಾಗೂ ಮಾಡ್ಕೋಬೋದು, ಬೇಗ ಮಾಡ್ಕೋಬೋದಲ್ವ. ಮಧ್ಯಾಹ್ನ ಆಗಲಿ, ಬ್ರೇಕ್ಫಾಸ್ಟ್ಗಾಗಲಿ, ನೈಟ್ ಟೈಮ್ ಆಗಲಿ, ಯಾವ ಟೈಮ್ ಬೇಕಾದರೂ ಇದು ಬೇಗ ಒಂದು 15 ನಿಮಿಷದಲ್ಲಿ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡಿ, ಸೌತೆಕಾಯಿ ಎಲ್ಲ ರೆಡಿ ಆಗಿದೆ. ಇವಾಗ ನಾನು ರವೆ ನೆನೆಯೋಕ್ಕೂ ಇಟ್ಟಿದ್ದೆ ಒಂದು ಲೋಟ ನೀರು ಹಾಕಿಬಿಟ್ಟು. ಇವಾಗ ಸೌತೆಕಾಯಿ ಎಲ್ಲ ರೆಡಿ ಆಗಿದೆ ಅಲ್ವಾ, ನಾನು ಒಂದು ಮಿಕ್ಸಿ ಜಾರ್ ತೊಗೋತೀನಿ. ಆ ಜಾರಲ್ಲಿ ಸೌತೆಕಾಯಿನೆಲ್ಲ ಇದರಲ್ಲಿ ಹಾಕ್ಕೋತೀನಿ. ಮತ್ತು ನೆನೆಸಿಟ್ಟಿದ್ದೆ ಅಲ್ಲ, ಒಂದು 5 ಮಿನಿಟ್ಸ್ ನೆನೆಸಿದ್ರೆ ಸಾಕಾಗತ್ತೆ. ಇಲ್ಲ ನೆನೆಸ್ತೀರಾನು ಹಾಕ್ಕೋಬೋದು. ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಒಂದು 5-6 ಎಲೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಬಿಟ್ಟು, ಒಂದು 3 ಇಲ್ಲ 2 ಮೆಣಸಿನ್ಕಾಯಿ ಹಾಕ್ಕೊಬಿಟ್ಟು, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ವಾಶ್ ಮಾಡಿ ಹಾಕ್ಕೊಳ್ಳಿ ಅದಕ್ಕೆ. ಮತ್ತು ಇದಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿಬಿಡಿ. ನೀರನ್ನು ಹಾಕಿಬಿಟ್ಟು ಮುಚ್ಚಳ ಕ್ಯಾಪ್ ಹಾಕಿಬಿಟ್ಟು ನೈಸಾಗಿ ರುಬ್ಕೋಬೇಕು. ಇವಾಗ ಮಾಮೂಲಿ dosa ಹಿಟ್ಟು ಯಾವ ಥರ ರುಬ್ಕೋತೀರ ಆ ಥರ ರುಬ್ಕೊಳ್ಳಿ. ಬಟ್ ನಾನು ತೆಳ್ಳಗೆ dosa ಮಾಡೋದ್ರಿಂದ, ನೀರು dosa ಟೈಪ್ ಮಾಡೋದ್ರಿಂದ ನಾನು ಸ್ವಲ್ಪ ತೆಳ್ಳಗೆ ರುಬ್ಕೋತೀನಿ. ನೀವು ಬೇಕಾದರೆ ಮಾಮೂಲಿ dosa ಮಾಡೋಂಗಿದ್ರೆ ಸ್ವಲ್ಪ ಮಂದಕ್ಕೆ ತಿಕ್ಕಾಗಿ ರುಬ್ಕೊಳ್ಳಿ. ನೋಡಿ, ನಂದು ಈ ಸ್ಟಪ್ಪಿಯಲ್ಲಿ ಬಂದಿದೆ. ಇದನ್ನೆಲ್ಲ ಒಂದು ಬಟ್ಲಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವೇ ನೋಡ್ತಿದ್ದೀರಲ್ಲ, ನಂದು ಸ್ಟಫಿ ಆಗಿದೆ, ಸ್ಮೂತಾಗಿದೆ. ಬಟ್ ನಾನು ಸ್ವಲ್ಪ ನೀರು ನೀರಾಗೆ ರುಬ್ಕೊಂಡಿದ್ದೀನಿ. ನಾನು ತೆಳ್ಳಗೆ ಬರಬೇಕಂದ್ರೆ ಈ ಥರ ರುಬ್ಕೊಂಡಿದ್ದೀನಿ. ಇದಕ್ಕೆ ಮೇಲೆ ಸ್ವಲ್ಪ ಈರುಳ್ಳಿ ತುರ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಕ್ಯಾರೆಟ್ ತುರ್ಕೊಂಡಿದ್ದೀನಿ. ಇದನ್ನು ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಕಲಿಸ್ಬಿಟ್ಟು ಒಂದು ಸತಿ ಟೇಸ್ಟ್ ನೋಡಬೇಕಾಗತ್ತೆ. ಅಕಸ್ಮಾತ್ ಉಪ್ಪೇನಾದರೂ ಸಾಕಾಗಿಲ್ಲ ಅಂದರೆ ಹಾಕ್ಕೋಬೋದು.
ನೋಡಿ, ಸ್ವಲ್ಪ ಹೊತ್ತು ಕಲಿಸ್ಬಿಟ್ಟು ಒಂದು 5 ಮಿನಿಟ್ಸ್ ಸೈಡ್ಗೆ ಇಟ್ಬಿಡೋಣ ಇದನ್ನು. ಈ dosa ಏನು ಗೊತ್ತಾ, ಚಿಕ್ಕ ಮಗುವಿಂದ 1 ವರ್ಷ ಮಗುವಿಂದ ದೊಡ್ಡೋರ್ವರೆಗೂ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಇವಾಗ ಒಂದು ಹೆಂಚು ಕಾಯಕ್ಕೆ ಇಟ್ಬಿಟ್ಟು ನಮಗೆ ಯಾವ ಸ್ಟಪ್ಪಿಯಲ್ಲಿ ಬೇಕು ಅಂದರೆ ಆ ಸ್ಟಪ್ಪಿಯಲ್ಲಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ನೀರು ತೆಳುವಾಗಿ ಮಾಡೋದ್ರಿಂದ ಈ ಥರ ಬರ್ತಾಯಿದೆ, ನೀರು dosa ಥರ. ನೀವು ಬೇಕಾದ್ರೆ ಸ್ವಲ್ಪ ಮಂದಾಗಿ ಕಲಿಸ್ಕೊಂಡ್ರೆ ಮಾಮೂಲಿ dosa ಥರ ಬರುತ್ತೆ. ನೀವು ಒಂದ್ಸಲ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Thank you so much.